ಜಿ ಬಿ ಎಸ್ ಅನ್ನುವಂಥ ಒಂದು ಕಾಯಿಲೆ ಆಗಿತ್ತು. ಆ ಕಾರಣದಿಂದ ನಾನು ತುಂಬ ಸಂಕಟದಲ್ಲಿದ್ದೆ, ತುಂಬ ತೊಂದರೆನಲ್ಲಿದ್ದೆ. ಎಲ್ಲರೂ ಹೇಳ್ತಾರೆ ಮಕ್ಕಳೇ ಆಸ್ತಿ ಅಂತ ಹೇಳ್ತಾರೆ. ಮಕ್ಕಳ ಆರೋಗ್ಯ ಇಲ್ಲದೆ ಹೋದರೆ ಯಾವುದೂ ಚೆನ್ನಾಗಿ ಕಾಣಲ್ಲ. ಆ ಕಾರಣದಿಂದ ಸ್ವಲ್ಪ ಗ್ಯಾಪ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಗ್ಯಾಪ್ ಕೊಟ್ಟಿದ್ದೆ ವಿನ ನನ್ನ ಊರಿನ ಅಭಿಮಾನ ಏನೂ ಕಮ್ಮಿ ಆಗಿಲ್ಲ, ಊರ ಮೇಲಿರುವಂಥ ಪ್ರೀತಿ ಏನೂ ಕಮ್ಮಿ ಆಗಿಲ್ಲ, ನಾನು ಯಾರಿಗೂ ನೆನೆಸ್ಕೊಂಡಿಲ್ಲ ಅಂತ ಒಂದು ದಿವಸ ಇಲ್ಲ. ಬಟ್ ಆ ಸಮಯ ಸಂದರ್ಭ ಆ ಥರ ಇತ್ತು. ಆ ದೇವರ ಆಶೀರ್ವಾದದಿಂದ ಇವಾಗ ನನ್ನ ಮಗ ಚೆನ್ನಾಗಿದ್ದಾನೆ, ನಾನು ಮೆಂಟಲಿ ಫ್ರೀ ಆಗಿದೆ.
ರಾಜಕೀಯ ಸೋಲಿನಿಂದ ಜಫರುಲ್ಲಾ ಖಾನ್ ಅವರು ಮಂಡ್ಯಕ್ಕೆ ಬಂದಿಲ್ಲ ಅಂತ ಆಪಾದನೆ ಇದೆ ಕೆಲವು ಕಾಂಗ್ರೆಸ್ ಮುಖಂಡರು.
ಯಾರಿಗೂ ನಾನು ಏನೂ ಒಂದು ರೂಪಾಯಿ ಸಾಲ ಕೊಡುವಂಗಿಲ್ವಲ್ಲ ಜೀವನದಲ್ಲಿ. ನಾನು ಯಾವುದೂ ಸುಳ್ಳು ಕಮಿಟ್ಮೆಂಟ್ ಯಾರ ಜೊತೆಲೂ ಮಾಡಿಲ್ಲ, ಯಾರಿಗೂ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟಿಲ್ಲ. ನಾನು ನನಗೇನಂತೆ ಭಯ, ನಾನೇನು ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲ. ಅವ್ರವ್ರ ಹಣೆಬಾರ ಅವ್ರವ್ರು ನಡ್ಕೊಂಡಂಗೆ ಅವರು ಆ ರೀತಿ ಪರಿಣಾಮ ಜನ ಕೊಟ್ಟಿದ್ದಾರೆ. ಜನ ಕೊಟ್ಟಿರೋ ತೀರ್ಪಿಗೆ ಪ ಪರಿಣಾಮಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅದಕ್ಕೂ ಈ ಚಿಮ್ಮ ಚುನಾವಣೆಗೂ ನನ್ನ ಪರ್ಸ್ನಲ್ ಲೈಫ್ಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಎರಡನೇ ವಿಷಯ, ನನ್ನ ಮಗಳು ನನ್ನ ಮಗಳು ಅಲ್ಲೇ ಓದ್ತಾಯಿದ್ರು, ಅಲ್ಲೇ ಸ್ಟಡಿ ಮಾಡ್ತಾಯಿದ್ರು ದುಬೈಯಲ್ಲೇ. ಇವಳಿಗೆ ಕರ್ಕೊಂಬಂದಿರಲಿಲ್ಲ. ಆ ಕಾರಣದಿಂದ ಇವಳಿಗೂ ಒಂದು ಸತಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಕೆಲವ್ರು ಕೇಳ್ತಾರೆ, ಜಫರುಲ್ಲಾ ಖಾನ್ ನಿನ್ನ ಸಂಪತ್ತಿ ಎಷ್ಟಿದೆ, ನಿನ್ನ ಆಸ್ತಿ ಎಷ್ಟು, ನಿನ್ನ ಟವರ್ಸ್ ಎಷ್ಟು. ಇವತ್ತು ನನ್ನ ಎರಡು ಮಕ್ಕಳು ದುಬೈನಲ್ಲಿ number one top leader, front face ಮ್ಯಾಗ್ಝೀನಲ್ಲಿ front ಪೇಜಲ್ಲಿ ಬರುತ್ತೆ, they are the best developers, commercial developers ಅಂತ. ಆದರೆ ನನ್ನ ಕೇಳಿದ್ರೆ ನಿನ್ನ ಆಸ್ತಿ ಏನು ಜಫರುಲ್ಲಾ ಖಾನ್ ಅಂತ ಹೇಳಿದ್ರೆ, ಇದೇ ನನ್ನ ಆಸ್ತಿ, ನಮ್ಮ ಅಪ್ಪ ಕೊಟ್ಟಿರೋ ಚೇರು, ನಮ್ಮ ಅಪ್ಪನ ಈ ಹಳೆ ಮನೆ, ಮೂರು ಟವರ್ ಅಲ್ಲಿ ಮುಸಲ್ಮಾನರ ಸ್ಮಶಾನದಲ್ಲಿ ಮೂರು ಟವರ್ ಇದೆ, ಎರಡು ನಮ್ಮ ತಾಯಿ, ಒಬ್ಬರು ನನ್ನ ತಂದೆ. ಆ ಮೂರು ಟವರ್ಕ್ಕಿಂತ ಹೆಚ್ಚಾಗಿ ನನಗೆ ಯಾವುದೂ ಪ್ರಪಂಚದಲ್ಲಿ ಆಸ್ತಿ ಇಲ್ಲ. ಎಲ್ಲಿರ್ಬೋದು, ಯುರೋಪಲ್ಲಿ ಇರ್ಬೋದು, ದುಬೈನಲ್ಲಿ ಇರ್ಬೋದು, ಬಾಂಬೆನಲ್ಲಿ ಇರ್ಬೋದು, ನೇಪಾಳದಲ್ಲಿರ್ಬೋದು, ಎಲ್ಲ ಕಡೆ ಇದೆ ಮನೆಗಳು. ಮಂಡ್ಯದಲ್ಲೂ ಇದೆ, ಮೈಸೂರಲ್ಲಿದೆ, ಬೆಂಗಳೂರಲ್ಲಿದೆ, ಎಲ್ಲ ಕಡೆ ಮನೆ ಮನೆಯೇ ಇದೆ. ನಾನು ಯಾವುದೇ ಮನೆಯಲ್ಲಿ ವಾಸ ಮಾಡ್ತಾಯಿಲ್ಲ. ನನ್ನ ದೊಡ್ಡ ಆಸ್ತಿ ಯಾವುದು ಅಂತ ಪದೇ ಪದೇ ಕೇಳಿದ್ರೆ ಆ ಮೂರು ಗೋರಿಗಳಿದೆ ಇಲ್ಲಿ ಸ್ಮಶಾನದಲ್ಲಿ, ನನ್ನ ತಂದೆ ತಾಯಿಯ ಗೋರಿಗಳು.
ಅದಕ್ಕಿಂತ ದೊಡ್ಡದು ನಂದು ಯಾವುದು ಟವರು ಇಲ್ಲ, ಯಾವ ದೊಡ್ಡ ಆಸ್ತಿನೂ ಇಲ್ಲ.
ಕುಮಾರಸ್ವಾಮಿ ಅವ್ರ ಸಂಬಂಧ ಜಫರುಲ್ಲಾ ಖಾನ್ ಅವ್ರ ಜೊತೆ ಸರ್
ಅದೊಂದು ದರ್ಶನ ಮಾಡ್ಸೋಕೆ ನನ್ನ ಮಗಳಿಗೆ ನಾನು ಕರ್ಕೊಂಡ್ಬಂದಿದ್ದೀನಿ.
ಸರ್ ಕುಮಾರ್
ಪ್ರಶ್ನೆನೇ ಇಲ್ಲ. ನಾನು ನಿಮಗೆ ಎಲ್ಲ ವಿಡಿಯೋ ವೈರಲ್ಸ್ ಯೂಟ್ಯೂಬ್ ಎಲ್ಲ ಕೊಟ್ಟು ಕಳಿಸ್ತೀನಿ ಬೇಕಾದರೆ.
ಈಗ ರೀಸೆಂಟ್ ದುಬೈ ಬಂದಿದ್ರು, ಅವ್ರು ಭೇಟಿ ಆಗಿಲ್ಲ.
ಇತ್ತೀಚೆಗೆ ದುಬೈಗೆ ಬಂದಿದ್ದರು, ಅದು ಅಫಿಷಿಯಲ್ ವಿಸಿಟ್ ಪ್ರೋಟೋಕಾಲ್ ಬಂದಿದ್ದರು. ನಾನು ಅವ್ರ ಜೊತೆಲೇ ಇದೆ ಎಲ್ಲ ಕಾರ್ಯಕ್ರಮದಲ್ಲೂ. ಕಡೆಗೆ ಮನೆ ನಮ್ಮ ಮನೇಲೇ ಬಂದಿದ್ದರು. ನಮ್ಮ ಮನೇಲಿ ಬಂದು ಎಲ್ಲ ಅದೇನಿತ್ತು ಅವ್ರ ಅದೃಷ್ಟದಲ್ಲಿ ಇದ್ದಿದ್ದು ಒಂದೆರಡು ಕಾಳು ತಿಂದ್ಬಿಟ್ಟು ಹೋಗಿದ್ದಾರೆ ಅಷ್ಟೇ. ಆದರೂ ನಮ್ಗೆ ಯಾರಿಂದನೂ ನಾನು ಸಂಬಂಧವನ್ನು ಕಳ್ಕೊಂಡಿಲ್ಲ, ವಿಶ್ವಾಸ ಕಳ್ಕೊಂಡಿಲ್ಲ. ಅಂಥ ಕೆಲಸಗಳನ್ನ ನನ್ನ ಮಾಡಲೇ ಇಲ್ವಲ್ಲ ಜೀವನದಲ್ಲಿ.
ಮುನ್
ಆದರೆ ಹಿಂಗೆ ಮಾಡಿದ್ದೀನಿ, ಇಲ್ಲ ಅಂದರೆ ಚಾಲೆಂಜಾಗಿ ಹೇಳ್ತೀನಿ, ಹಿಂಗೆ ಯಾರ ಮುಂದ್ಗಡೆ ನಾನು ಮಾಡಿಲ್ಲ, ಯಾರ ಹತ್ರ ನಾನು ಕೇಳಿಲ್ಲ, ಯಾರ ಹತ್ರನೂ ಇಲ್ಲ. ನನಗೇನಂತ ನಾಚಿಕೆ
ಮುಂದೆ ಏನಾದರೂ ನಿಮಗೆ ಅವಕಾಶ ಸಿಕ್ಕಿದ್ರೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿ ಏನಾದರೂ ಮಂಡ್ಯ ಜನತೆಗೆ ಒಂದು ಒಳ್ಳೆ ಮಾಡೋ ಕಾರ್ಯಕ್ರಮ ಏನಾದ್ರು ಇದೆಯಾ ಸರ್?
ನೋಡಿ. ಹುಟ್ಟಿದ ಋಣ ಋಣ ತೀರಿಸ್ಬೇಕು, ಅದೊಂದು ನನ್ನ ಮನಸ್ಸಲ್ಲಿದೆ. ನನಗೆ ಬರೀ ಅಲ್ಪಸಂಖ್ಯಾತ ಅಂದರೆ ನನ್ನ ಮನಸ್ಸು ನೋವಾಗುತ್ತೆ. ನಾನು ಬರೀ ಅಲ್ಪಸಂಖ್ಯಾತರಿಗೆ ಮಾತ್ರ ಸೀಮಿತವಾಗಿರೋನಲ್ಲ. ನಾನು ಇರೋದು ಇಪ್ಪತ್ತು ಪರ್ಸೆಂಟ್ ಮುಸಲ್ಮಾನರು, ಎಂಬತ್ತು ಪರ್ಸೆಂಟು ನಾನ್ ಮುಸ್ಲಿಮ್ಸ್ ಎಲ್ಲ ನನಗೋಸ್ಕರ ಪ್ರಾಣ ಕೊಡ್ತಾರೆ. ಅವ್ರಿಗೆ ನಾನು ಏನು ಉಪಯೋಗಕ್ಕೆ ಬಂದಿಲ್ಲ ಅಂದರೆ ಈ ಜೀವನದ ಅರ್ಥನೇ ಇಲ್ಲ. ಅವಕಾಶ ಸಿಕ್ಕಿದ್ರೆ, ಜನರಲಲ್ಲಿ ಸಿಕ್ಕಿದ್ರೆ ಮಾತ್ರ ಒಪ್ಕೋತೀನಿ ವಿನ ಮೈನಾರಿಟಿದು ಯಾವ ಪೊಸಿಷನ್ ಯಾವ ಪ್ಲೇಸು ಸೆಂಟ್ರಲ್ ಕೊಟ್ಟು ನಾನು ಒಪ್ಕೊಳ್ಳೋಕೆ ರಾಜಿ ಇಲ್ಲ. ಮಾಡಿದ್ರೆ ಸೇವೆ ನಾನು ಜನರ ಸೇವೆ ಮಾಡಬೇಕು ವಿನ ಜಾತಿ ಸೇವೆ ಮಾಡುವಂಥ ಭಾವನೆ ನನ್ನಲ್ಲಿ ಇಲ್ಲ.
ತಮ್ಮಿಂದ ಏನಾದರೂ ಈ ಹೊರದೇಶಕ್ಕೆ ಹೋಗುವಂಥ ಕೆಲಸಗಾರರಿಗೆ ಏನಾದರೂ ಅನುಕೂಲತೆಗಳೇನಾದ್ರು ಆಗೋಕ್ಕೆ ಅನುಕೂಲತೆ ಏನಾದ್ರು ಮಾಡಿಕೊಡ್ತೀರಾ ಸರ್ ತಾವು?
ನೋಡಿ, ಇವಾಗ ನಾನು ಇಲ್ಲಿ ಕೂತ್ಕೊಂಡು ದೊಡ್ಡ ಮಾತಾಡಿದ್ರೆ ಅದಕ್ಕೇನು ಉಪಯೋಗ ಇಲ್ಲ. ಬಿಸ್ನೆಸ್ ಸಪ್ರೇಟ್, ಪೊಲಿಟಿಕ್ಸ್ ಸಪ್ರೇಟ್. ಯಾರೆಲ್ಲಾದರೂ ಕ್ವಾಲಿಟಿ ಇದ್ದು ಅಣ್ಣ ನಾನು ಬಂದು ಒಂದು ಅವಕಾಶ ಅಲ್ಲಿ ಪಡ್ಕೋತೀನಿ, ಒಂದು ಸಹಾಯ ಮಾಡಿ ಅಂದರೆ ವೀಸಾ ಫ್ರೀ ಕೊಡ್ತೀನಿ, ಬನ್ನಿ. ನೀವು ಹಣ ಕೆಲಸ ಹುಡುಕ್ಕೊಡಿ ಅಂದರೆ ಅದು ನನ್ನಿಂದ ಆಗೋ ಕೆಲಸ ಅಲ್ಲ. ಅಲ್ಲಿ ರೆಕಮೆಂಡು ನಡೆಯಲ್ಲ, ಹಣನೂ ನಡೆಯಲ್ಲ, ಲಂಚನೂ ನಡೆಯಲ್ಲ. ಅಲ್ಲಿ ಅವ್ರ ಮೆರಿಟ್ ಮೇಲೆ ಬಂದು ಅವ್ರಿಗೆ ಪಡ್ಕೋತೀವಿ ಅಂದರೆ ಅಲ್ಲಿವರೆಗೆ ತಲುಪುವಂಥ ಸಹಾಯವನ್ನು ನಾನು ಮಾಡಿಕೊಟ್ಟು ನನ್ನ ಶಕ್ತಿ ಇದೆ, ನಾನು ಮಾಡ್ತೀನಿ.
ಸರ್, ಕೊನೆಯದಾಗಿ ರಾಜ್ಯಕ್ಕೆ ಜನತೆಗೆ ಏನು ಹೇಳ್ತೀರಾ ಸರ್?
ರಾಜ್ಯದ ಜನರಿಗೆ ಇವತ್ತು ಏನು ನಮ್ಮ ದೇಶ ಯಾವ ಕಡೆ ಹೋಯ್ತಾ ಇದೆ, ಗ್ಲೋಬಲ್ ಲೆವೆಲಲ್ಲಿ ಪ್ರಪಂಚದಲ್ಲಿ ದೇಶ ದೇಶಗಳು ಏನು ಕಿತ್ತಾಡ್ತಾ ಇದ್ದಾರೆ ಇವತ್ತು, ಇದು ಪರಿಣಾಮಗಳು ನಮ್ಮ ದೇಶದ ಮೇಲೆ ಏನು ಬೀಳುತ್ತೆ ಅಂತ ಗಮನ ಮಾಡಿಕೊಂಡು ರಾಜಕೀಯ ಬುದ್ಧಿವಂತಿಕೆಯಿಂದ ಯಾರಿಗೆ ಪೌರಕ್ಕೆ ತೊಗೊಂಡ್ಬರ್ತಾರೆ, ಯಾವುದೇ ಪಕ್ಷ ಯಾರಿಗೆ ಆಯ್ಕೆ ಮಾಡ್ತಿದ್ರು ಕ್ಯಾಂಡಿಡೇಟ್ ಯಾರು ಜನರ ಸೇವೆ ಮಾಡುವಂಥ ಕ್ಯಾಂಡಿಡೇಟ್ನ ಆಯ್ಕೆ ಮಾಡೋಂಥ ಅಷ್ಟು ದೇವ್ರ ಬುದ್ಧಿ ಕೊಡಲಿ ಅಂತ ದೇವರಿಂದ ಪ್ರಾರ್ಥನೆ ಮಾಡ್ತೀನಿ ವಿನ ಜನರಿಗೆ ನಾನು ಏನು ಹೇಳೋಕ್ಕೆ ಅವಶ್ಯ.
ಸರ್, ಮುಂದೆ ನಗರಸಭೆ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ ಸರ್. ಪಕ್ಷದ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ನೀವು ಕಾಣುತ್ತೆ?
ಇನ್ನು ನಾನು ನಮ್ಮ ವರಿಷ್ಠ ಅಧಿಕಾರಿ ನಮ್ಮ ನಾಯಕರನ್ನ ಭೇಟಿ ಮಾಡಿಲ್ಲ. ಇವಾಗ ಸದ್ಯಕ್ಕೆ ಬರ್ತಾ ಬರ್ತಾ ಮೊದಲನೇ ಭೇಟಿ ಶ್ರೀಮಾನ್ ದೇವೇಗೌಡರ ಮನೆಗೆ ಕೊಟ್ಟೆ, ಎರಡನೇ ಭೇಟಿ ನಮ್ಮ ಕೆಂಗೇರಿ ಮಠ ಶ್ರೀಗಳಿಗೆ ಕೊಟ್ಟೆ.
ಶ್ರೀ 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 ಕುಮಾರಸ್ವಾಮಿ ಚಂದ್ರ ಕುಮಾರ್ ಚಂದ್ರಶೇಖರ ಸ್ವಾಮೀಜಿ ಅವ್ರನ್ನ.
ನಿಶ್ಚಲಾನಂದ.
ನಿಶ್ಚಲಾನಂದ.
ಹಾಂ ಹಾಂ
ನಿಶ್ಚಲಾನಂದ.
ನಿಶ್ಚಲಾನಂದ ಸ್ವಾಮಿ.
ಇಲ್ಲ ಇಲ್ಲ, ಇವಾಗ.
ಹಳಬ್ರು.